Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ಒಂದು ಗುರು ಇರ್ತಾರೆ, ಒಬ್ಬ ಶಿಷ್ಯ ಇರ್ತಾರೆ. ಒಬ್ಬ ಗುರು, ಒಬ್ಬ ಶಿಷ್ಯ. ಶಿಷ್ಯ ಆಗುವುದು ಹೇಗೆ? ಗುರು ಶಿಷ್ಯ ಇಲ್ಲದೆ ಪ್ರಪಂಚ ಇಲ್ಲ, ಗುರು ಶಿಷ್ಯ ಇಲ್ಲದೆ ಯಾವುದೂ ಇಲ್ಲ. ಇದನ್ನು ತಿಳಿಬೇಕು. ಗುರು ಶಿಷ್ಯ ಅಂತೇಳಿದರೆ ಎರಡು ದೇಹ ಒಂದೇ ಆತ್ಮ, ಅದಕ್ಕೆ ಗುರು ಶಿಷ್ಯ ಅಂತೇಳೋದು. ಆ ಶಿಷ್ಯನಾಗಬೇಕು, ಶುದ್ಧವಾಗಬೇಕು, ಪರಿಪೂರ್ಣ ಶುದ್ಧವಾಗಬೇಕು. ಆ ಪರಿಪೂರ್ಣ ಶುದ್ಧ ಆಗ್ತದಲ್ವ, ಅಲ್ಲಿವರೆಗೆ ಗುರು ಬಿಡುವುದಿಲ್ಲ. ಆ ಶಿಷ್ಯನಾಗೋದು ಹೇಗೆ ಅಂತೇಳಿದರೆ ಜನ್ಮ ಜನ್ಮದ ಸಂಬಂಧದಿಂದ ಶಿಷ್ಯನಾಗೋದು. ಜನ್ಮ ಜನ್ಮದ ಸಾಲ ಅದು, ಅದು ತೀರಿಸಿ ಆಗಬೇಕು, ಬೇರೆ ದಾರಿ ಇಲ್ಲ. ಅದು ಪಡ್ಕೊಂಡೇ ಆಗಬೇಕು ಗುರು ಆದವನು. ಆಗ ಎಷ್ಟು ಸಹ ಪ್ರೀತಿ ಕೊಡ್ಬೋದು. ಪ್ರೀತಿಯಲ್ಲಿ ಸತ್ಯ ಉಂಟು, ಸತ್ಯದಲ್ಲಿ ಪ್ರೀತಿ ಇಲ್ಲ ಎಂಬ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಬೇಕು ಯಾರು? ಶಿಷ್ಯನಾದವನು. ಆಗ ಶಿಷ್ಯನಾದವನಿಗೆ ಅನೇಕ ರೀತಿಯ ಪರೀಕ್ಷೆ ಬರ್ತದೆ. ಅದು ಯಾಕೆ ಬರ್ತದೆ ಪರೀಕ್ಷೆ? ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ಆ ಪರೀಕ್ಷೆ ಯಾಕೆ ಬರ್ತದೆ? ಆ ಶಿಷ್ಯ ಒಂದು ಭಕ್ತ, ಒಬ್ಬ ಅತಿಥಿ. ಶಿಷ್ಯನಿಂದ ತಗೊಳ್ಬೇಕು, ಹತ್ತಿರದಿಂದ ದೂರಕ್ಕೆ ತಗೊಳ್ಬೇಕು. ಮೊದಲು ಅವನ ಅತಿಥಿ, ಅದಾದ ನಂತರ ಅವನು ಭಕ್ತ, ಅದಾದ ನಂತರ ಅವನು ಶಿಷ್ಯನಾಗುವುದು. ಈ ಗುರುವಿನ ದಾರಿಯಲ್ಲಿ ಜ್ಞಾನ ಮಾರ್ಗದಲ್ಲಿ ಬರುವಾಗ ಅತಿಥಿಯಾಗಿ ಮುಂದೆ ಬರ್ತಾರೆ. ಒಂದ್ಸಲ ನೋಡುವ ಅಂತೇಳಿ ನೋಡುವ ಅಂತ ಬಂದ ಅತಿಥಿ ಅವನ ಭಕ್ತನಾಗಿ ಪರಿವರ್ತನೆ ಆಗುವಾಗ ಈ ಭಕ್ತನ ಭಕ್ತಿ ಎಷ್ಟು ಉಂಟು ಅಂತೇಳಿ ನೋಡ್ತಾರೆ. ದೇವಸ್ಥಾನದಲ್ಲಿ ನೋಡ್ಲಿಕ್ಕೆ ಆಗುವುದಿಲ್ಲ, ಇದು ಜ್ಯೋತಿಷನಲ್ಲಿ ನೋಡ್ಲಿಕ್ಕೆ ಆಗುವುದಿಲ್ಲ, ಒಂದು ಮಂತ್ರವಾದಿಯಲ್ಲಿ ನೋಡ್ಲಿಕ್ಕೆ ಆಗುವುದಿಲ್ಲ. ಈ ಸ್ಥಿತಿಯನ್ನು ಎಲ್ಲಿಯೂ ನೋಡ್ಲಿಕ್ಕೆ ಆಗುವುದಿಲ್ಲ. ಕಾರಣ ಏನು? ಅದೆಲ್ಲ ವ್ಯಾಪಾರ ಆಗಿರ್ತದೆ. ದೇವರು ಮಾತಾಡೋದಿಲ್ಲ, ಏನು ಮಾಡಿದ್ರು ದೇವರು ಮಾತಾಡೋದಿಲ್ಲ. ಶಿಲೆ ಕಲ್ಲಾಗಿ ನಿಂತಿದ್ದಾರೆ, ನಮಃ ಶಿವಾಯ ಅಂತೇಳಿ ಮೌನವಾಗು ಅಂತ ಹೇಳ್ತಾರೆ ದೇವರು. ನಿನ್ನದನ್ನು ನೀನು ಅನುಭವಿಸಿ ಆಗಬೇಕು, ನೀನು ಮಾಡಿದ ಕರ್ಮವನ್ನು ನೀನು ಊಟ ಮಾಡಿ ಆಗಬೇಕು, ನನ್ನ ಹತ್ರ ಬರಬೇಡ, ನಾನು ಮೌನವಾಗಿದ್ದೇನೆ ಅಂತೇಳಿ ದೇವರು ಹೇಳ್ತಾರೆ ಅಲ್ವಾ? ಇದರ ಕೈ ಕೆಳಗೆಲ್ಲ ಇರ್ತದೆ ಕೆಲವೆಲ್ಲ. ಯಾವುದು? ಜ್ಯೋತಿಷ್ಯ, ಇನ್ನು ಪರಿಹಾರ, ಇನ್ನು ಮಂತ್ರವಾದ, ತಂತ್ರ, ಆ ಕಡೆದು ಈ ಕಡೆದು ಸಾವಿರ ವಿಚಾರಗಳು ಇರ್ತದೆ. ಇದೆಲ್ಲ ವ್ಯಾಪಾರ.
ಇಲ್ಲಿ ಶಿಷ್ಯನಾಗಬೇಕು ಅಂತೇನಿಲ್ಲ. ಇಲ್ಲಿ ಅವರವರ ಕಷ್ಟಕ್ಕೆ ಹೋಗ್ತಾರೆ, ಏನೋ ಒಂದು ಪರಿಹಾರ ಮಾಡಿಕೊಂಡು ಬರ್ತಾರೆ, ಏನೋ ಒಂದು ತಾತ್ಕಾಲಿಕ ನೆಮ್ಮದಿಯನ್ನು ಪಡೆದುಕೊಳ್ತಾರೆ, ಏನೋ ಒಂದು ಮನೋಧೈರ್ಯ ತುಂಬುತ್ತಾರೆ. ಅದು ಅವರವರ ಕರ್ಮಕ್ಕೆ ಬಿಟ್ಟ ವಿಚಾರ, ಅದು ನಮಗೆ ಬೇಡ. ಈ ಸ್ಥಿತಿಯಲ್ಲೆಲ್ಲ ಈ ನಾನು ಹೇಳುವ ಆ ಸತ್ಯ ವಿಚಾರವನ್ನು ಕಂಡುಹಿಡಲಿಕ್ಕೆ ಸಾಧ್ಯ ಅಲ್ಲ. ಒಂದು ಗುರು ಮತ್ತು ಶಿಷ್ಯ ಅಂತ ಹೇಳಿದರೆ ಮಾತ್ರ ಸತ್ಯ ವಿಷಯವನ್ನು ಕಂಡುಹಿಡಿಯಬಹುದು. ಅಲ್ಲಿ ಶಿಷ್ಯನಿಗೂ ಏನಿರಬಾರ್ದು, ಆ ಗುರುವಿನ ಹುಡುಕಾಟದಲ್ಲೇ ಇರಬೇಕು, ಗುರುವಿನ ಅನ್ವೇಷಣೆಯಲ್ಲೇ ಇರಬೇಕು. ನನ್ನ ಗುರುವೆಲ್ಲಿ, ನನ್ನ ಗುರುವೆಲ್ಲಿ, ನನ್ನ ಗುರುವೆಲ್ಲಿ ಅಂತೇಳಿ ಸಿದ್ಧಾರೂಢರ ಗುರುವನ್ನು ಹುಡುಕಿಕೊಂಡು ಹೋದಾಗೆ ಹೋಗುವಾಗ 3-4 ಜನ ಒಟ್ಟಿಗೆ ಹೋಗ್ತಾರೆ. ಹೋಗ್ತಾ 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 ಒಬ್ಬೊಬ್ಬರೇ ಒಬ್ಬೊಬ್ಬರೇ ಒಬ್ಬೊಬ್ಬರೇ, ಅಯ್ಯೋ ನನ್ನಿಂದ ಆಗುವುದಿಲ್ಲ, ನನ್ನಿಂದ ಆಗುವುದಿಲ್ಲ, ನನ್ನಿಂದ ಆಗುವುದಿಲ್ಲ, ಇಷ್ಟು ಕಷ್ಟ ಉಂಟ ಗುರುವನ್ನು ಹುಡುಕ್ಲಿಕ್ಕೆ ಅಂತೇಳಿ. ಅದು ಕಾಲ ಸ್ವಲ್ಪ ಹಳೆಯ ಕಾಲ, ಈಗ ಹೊಸ ಕಾಲ. ಕಾಲ ಅದೇ ಆದರೂ ಕೂಡ ಇಲ್ಲಿ ಬುದ್ಧಿ ಪರಿವರ್ತನೆ ಆಗಿದೆ. ಈ ಬುದ್ಧಿಗೆ ಇನ್ನೊಂದು ರೀತಿಯಲ್ಲಿ ಕಾಲ ಅಂತ ಹೇಳೋದು, ಅರ್ಥ ಆಯ್ತಲ್ಲ? ಪರಿವರ್ತನೆ ಆದ ಕಾರಣ. ಆಗ ಬುದ್ಧಿ ಪರಿವರ್ತನೆ ಆದಾಗ ಈಗಿನ ಕಾಲಕ್ಕೆ ತಕ್ಕ ಹಾಗೆ ಗುರುಗಳೆಲ್ಲ ಬೇಗ ಬೇಗ ಸಿಗುವಾಗ ಆ ಗುರುವಿನ ಮಹತ್ವ ಗೊತ್ತಾಗುವುದಿಲ್ಲ. ಸಿದ್ಧಾರೂಢರ ಕಾಲದಲ್ಲಿ ಗುರುವನ್ನು ಹುಡುಕಬೇಕಾದ್ರೆ ಕಾಲ್ನಡಿಗೆಯಲ್ಲಿ ಕಾಡಿನಲ್ಲಿ ಹೋಗಬೇಕಿತ್ತು. ಈ ಕಾಡಿನಲ್ಲಿ ಹೋಗುವ ಸಮಯದಲ್ಲಿ ಯಾರಿಗೂ ಮುಂದೆ ಪ್ರಯಾಣ ಮಾಡಲಿಕ್ಕೆ ಆಗಲಿಲ್ಲ, ಅದು ಕಷ್ಟವಾಯಿತು. ಅದನ್ನೆಲ್ಲ ದಾಟಿ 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 ಗುರು ಸಿಕ್ಕಿದ ಮೇಲೆ ಆ ಗುರು ಏನು ಹೇಳಲಿಲ್ಲ. ಏನು ಹೇಳಿದರು? ಕುದುರೆ ದೊಡ್ಡಿಯಲ್ಲಿ ಹೋಗಿ ಕೆಲಸ ಮಾಡು. ಕುದುರೆ ಎದ್ದು ಶಾಲೆ, ಅರ್ಥ ಆಯ್ತಲ್ವ? ಎಂತ ಹೇಳೋದಕ್ಕೆ?
ಕುದುರೆ ದೊಡ್ಡಿ,
ಹಾಂ, ಹಟ್ಟಿ, ಕುದುರೆದು ಹಟ್ಟಿ, ಅರ್ಥ ಆಯ್ತಲ್ವ?
ಕುದುರೆ.
ಕುದುರೆಗಳು ಸಾಕುವ ಗೋಶಾಲೆಯಾಗಿ ಕುದುರೆ ಶಾಲೆ ಅಂತ ಇಟ್ಟುಕೊಳ್ಳು, ಅಶ್ವಶಾಲೆ ಏನೋ ಇರ್ತದೆ.
ಹಾಂ, ಕುದುರೆ.
ಅಲ್ಲಿ ಹೋಗಿ ಸೇವೆ ಮಾಡಲಿಕ್ಕೆ ಹೇಳಿದರು. 12 ವರ್ಷ ಕರೀಲಿಲ್ಲ ಗುರುಗಳು, ಏನು ಮಾಡ್ತಿ ಅಂತ ಮಾಡ್ತಿ ಏನು ಅಂತೇಳಿ. ಆದರೂ ಸಿದ್ಧಾರೂಢರು ಗುರುವನ್ನು ಬಿಡಲಿಲ್ಲ, ಗುರುವಿನ ನಾಮಸ್ಮರಣೆಯಲ್ಲೇ ಇದ್ದರು ಅಲ್ವಾ? ಅಂಥ ಶಿಷ್ಯನಾಗಬೇಕಲ್ಲ, ಅಂಥ ಗುರು ಆಗಬೇಕಲ್ಲ. ಶಿಷ್ಯನಾದವನಿಂದಾನೆ ಗುರು ಆಗುದು. ಗುರುವಾದವನು ಶಿಷ್ಯನಾಗಲಿಕ್ಕೆ ಸಾಧ್ಯ ಅಲ್ಲ, ಶಿಷ್ಯನಾದವನು ಗುರು ಆಗಬೇಕು. ಆಗ ಗುರುವಾದವನು ಶಿಷ್ಯನಿಗೆ ಬೇಕಾಗಿ ಎಷ್ಟು ಕೆಳಗೆ ಸೆಳೀತಾನೆ, ಎಷ್ಟು ಫ್ರೆಂಡ್ಲಿಯಲ್ಲಿರ್ತಾನೆ, ಎಷ್ಟು ಸಂತೋಷದಲ್ಲಿ ಮಾತಾಡ್ತಾನೆ, ಎಲ್ಲ ವಿಚಾರದಲ್ಲಿ ಪಳಗುತ್ತಾನೆ. ಯಾರು? ಗುರುವಾದವನು. ಯಾರೊಟ್ಟಿಗೆ? ಭಕ್ತನೊಟ್ಟಿಗೆ ಆದರೂ ಸರಿ, ಶಿಷ್ಯನೊಟ್ಟಿಗೆ ಆದರೂ ಸರಿ. ಅದು ಪ್ರೀತಿ, ಅದು ಪ್ರೀತಿ. ಆ ಪ್ರೀತಿಯೊಳಗೆ ಒಂದು ಸತ್ಯವನ್ನು ಹೇಳ್ತಾನೇ ಇರ್ತಾರೆ. ಪ್ರೀತಿಯ ಒಳಗೆ ಒಂದು ಸತ್ಯವನ್ನು ಬೋಧನೆ ಮಾಡ್ತಾನೆ ಇರ್ತಾರೆ. ಆ ಸತ್ಯ ಬೋಧನೆ ಮಾಡೋದು ಅರ್ಥ ಆಗದ ಪಕ್ಷದಲ್ಲಿ ಒಂದೊಂದೇ ವಿಚಾರಗಳು ಸೃಷ್ಟಿಯಾಗ್ತಾ ಹೋಗ್ತದೆ ಅಲ್ಲಿ, ಒಂದೊಂದೇ ಪರೀಕ್ಷೆ ಥರ. ಅದು ಪರೀಕ್ಷೆ, ಪ್ರಕೃತಿಯಿಂದ ಆಗುವ ಪರೀಕ್ಷೆ, ಕಾಲದಿಂದ ಆಗುವ ಪರೀಕ್ಷೆ. ಅಲ್ಲಿ ಗುರು ಒಂದು ಕಾರಣವಾಗಿರ್ತಾನೆ ಅಷ್ಟೇ. ಆ ಪರೀಕ್ಷೆ ಆಗೋದು ಯಾರಿಗೆ ಬೇಕಾಗಿ? ಆ ಶಿಷ್ಯನಿಗೆ ಬೇಕಾಗಿ.
ಇವನು ಹತ್ತಿರ ಹತ್ತಿರ ಬರ್ತಾ ಇದ್ದಾನೆ. ಗುರುವಿನ ಹತ್ತಿರ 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 ಬಂದಷ್ಟು ಪರೀಕ್ಷೆಗಳು ಹೆಚ್ಚು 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 ಹೆಚ್ಚಾಗ್ತಾನೆ ಹೋಗುದು. ಕಾರಣ ಏನು ಅಂತ ಹೇಳಿದರೆ, ಆ ಗುರು ಆದವನು ಅಷ್ಟು ಪರೀಕ್ಷೆಯನ್ನು ಎದುರು ನೋಡಿದ್ದಾನೆ. ಆ ಸ್ಥಾನದಲ್ಲಿ ಕೂತ್ಕೊಳ್ಬೇಕಾದ್ರೆ ಅಷ್ಟು ವಿಷಯವನ್ನು ಅವನು ಸಹಿಸಿಕೊಂಡು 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 ಆ ಸ್ಥಾನಕ್ಕೆ ಬಂದು ಮುಟ್ಟುವಾಗ ಎಲ್ಲವೂ ಮರ್ತೋಗ್ತದೆ, ಯಾವುದಿರುವುದಿಲ್ಲ. ನಾನು, ನನ್ನದು, ನಾನು ಇದ್ದೇನೆ ಎಂಬ ವಿಚಾರವೇ ಇರುವುದಿಲ್ಲ ಅಲ್ಲಿ. ಯಾರಲ್ಲಿ? ಆ ಗುರುವಿನ ಸ್ಥಿತಿಯಲ್ಲಿ. ಆ ನಾನು ಇದ್ದೇನೆ ಇಲ್ಲ ಅಂತ ಹೇಳುವ ಸ್ಥಿತಿಯಲ್ಲಿ ಇರುವ ಸಮಯದಲ್ಲಿ, ಆ ಗುರು ಇರುವ ಸಮಯದಲ್ಲಿ ಅಂಥ ಗುರುಗಳು ಸಿಕ್ಕಿದ್ರೆ ಆ ಶಿಷ್ಯನಿಗೆ ಜ್ಞಾನ ಎಂಬುದು ತನ್ನಿಂತಾನಾಗೆ ಬರ್ತದೆ. ಅಲ್ಲಿ ಬೇಕಾದ ತಾಳ್ಮೆ. ಎಷ್ಟು ನೀವು ಕಾಯ್ತೀರಿ, ಎಷ್ಟು ತಾಳ್ಮೆಯಿಂದ ಇರ್ತೀರಿ, ಅಷ್ಟು ನಿಮಗೆ ಅಡ್ವಾನ್ಸ್ ಆಗಿ ಸಿಗ್ತಾ ಉಂಟು ಅಂತ ಅರ್ಥ. ಬಿಟ್ಟು ಕೊಡಲಿಕ್ಕೆ ಕಲ್ತರೆ ಭಗವಂತ ಕಟ್ಟಿ ಕೊಡ್ತಾರೆ. ಬಿಟ್ಟು ಕೊಡಲಿಕ್ಕೆ ಕಲ್ತರೆ ಆ ಗುರುದೇವರು ಎಷ್ಟು ಸಹ ಜ್ಞಾನವನ್ನು, ಎಷ್ಟು ಸಹ ಪ್ರೀತಿಯನ್ನು, ಎಷ್ಟು ಸಹ ವಿಚಾರವನ್ನು ಹಂಚಲಿಕ್ಕೆ ರೆಡಿ ಇದ್ದಾರೆ. ಆ ಬಿಟ್ಟು ಕೊಡುವ ಗುಣ ಇರಬೇಕು. ಆ ಬಿಟ್ಟು ಕೊಡುವ ಗುಣ ಇರೋದಂದರೆ ಶಾಂತ ಸ್ಥಿತಿಯಲ್ಲಿರಬೇಕು, ತಾಳ್ಮೆಯಲ್ಲಿರಬೇಕು. ಸುಮ್ಮನೆ ಪರೀಕ್ಷೆ ಬರೋದಿಲ್ಲ ಜೀವನದಲ್ಲಿ. ನಮ್ಮ ಜೀವನವೇ ದೊಡ್ಡ ಪರೀಕ್ಷೆ, ನಮ್ಮ ವಿಧಿಯೇ ದೊಡ್ಡ ಪರೀಕ್ಷೆ, ನಾನು ಎಂಬುದೇ ದೊಡ್ಡ ಪರೀಕ್ಷೆ, ಎಲ್ಲವೂ ಪರೀಕ್ಷೆ. ನಾವಾಡುವ ಮಾತುಗಳೂ ನಮಗೆ ಪರೀಕ್ಷೆ, ಬೇರೆ ಏನಲ್ಲ. ಪ್ರತಿಯೊಂದು ವಿಚಾರವೂ ಈ ಜೀವನದಲ್ಲಿ ಪರೀಕ್ಷೆ ಅಂತ ಹೇಳೋದು ಸರಿಯಾಗಿ ನೀವು ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳಿಕ್ಕೆ ಹೋದರೆ. ಆಗ ಗುರುವಾದವರು ಏನು ಮಾಡ್ತಾನೆ, ನಿನ್ನ ಜನ್ಮದ ರಹಸ್ಯವನ್ನು ತಿಳಿತಾನೆ. ಈ ಜನ್ಮದ ರಹಸ್ಯವನ್ನು ತಿಳಿದಿದ್ದು ಬೇರೆ ರೂಟಿನಲ್ಲಿ ಹೋಗ್ತಾ ಉಂಟು, ಇದು ಆ ರೂಟಲ್ಲಿ ಹೋಗಬಾರ್ದು, ಅದು ಈ ರೂಟಲ್ಲೇ ಬಂದರೆ ಚೆನ್ನಾಗಿರ್ತದೆ, ಆಗ ಆತ್ಮಕ್ಕೆ ತೃಪ್ತಿ ಇರ್ತದೆ ಅಂತ ಹೇಳಿ ಅನೇಕ ರೀತಿಯಲ್ಲಿ ಆ ಶಿಷ್ಯನಿಗೆ ಗೊತ್ತಾಗದ ರೀತಿಯಲ್ಲಿ, ಆ ಭಕ್ತನಿಗೆ ಗೊತ್ತಾಗದ ರೀತಿಯಲ್ಲಿ ಆ ಭಕ್ತನನ್ನು ಸುಂದರ ಮೂರ್ತಿಯನ್ನಾಗಿ ರೆಡಿ ಮಾಡ್ತಾ ಇರ್ತಾರೆ. ಇದು ಆ ಭಕ್ತನಿಗೂ ಶಿಷ್ಯನಿಗೂ ಅರ್ಥ ಆಗೋದಿಲ್ಲ. ಆ ಭಕ್ತನಿಗೂ ಶಿಷ್ಯನಿಗೂ ಈ ವಿಚಾರ ಅರ್ಥ ಆಯಿತು ಅಂತ ಆದರೆ ಉಂಟಲ್ವ, ಆ ಗುರುವಿನ ಪಾದವನ್ನು ಯಾವತ್ತೂ ಬಿಡಲಿಕ್ಕಿಲ್ಲ. ಗುರು ಏನು ಹೇಳ್ತಾರೆ ಅದಕ್ಕೆ ಸೈ ಅಂತ ಹೇಳ್ತಾನೆ ಅವನು. ಎಲ್ಲದಕ್ಕೂ ಓಕೆ ಗುರುದೇವ ಅಂಥೇಳಿ ಒಂದು ಎಂತ ಹೇಳೋದು, ಎಸ್ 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 ಅಂತೇಳಿ ಪ್ರೆಸ್ ಮಾಡ್ತಾ ಬರ್ತಾನೆ. ನಾವು ಅದನ್ನು ಹುಡುಕುವುದಿಲ್ಲ. ನಾನು ಎಂಬ ವಿಚಾರವೇ ಇರುವುದಿಲ್ಲ ಆ ಶಿಷ್ಯನ ಹತ್ರ. ಹೇಳಿದರೆ ಮಾಡಿಕೊಂಡೇ ಹೋಗ್ತಾನೆ ನಾವು.
ಅಂತ ಒಂದು ಸ್ಥಿತಿ ಕೆಲವು ಭಕ್ತರಲ್ಲಿ ಕಾಣ್ತಾ ಉಂಟು ಅಂತ ಹೇಳೋದು. ಹಿಂದೆ ಮುಂದೆ ಆಲೋಚನೆ ಮಾಡದೆ ಗುರು ಹೇಳಿದ್ದಕ್ಕೆ ಎಸ್ ಅಂತ ಹೇಳುವಂಥ ಭಕ್ತರನ್ನು ಕಣ್ಣ ಇಲ್ಲಿ ಕಾಣ್ತಿರುವ ಕಾರಣ ಎರಡು ವಿಷಯ ಹೇಳುವ ಅಂತ. ಅಷ್ಟು ಸುಲಭ ಇಲ್ಲ ಗುರುವಿನ ಸೇವೆ ಮಾಡಲಿಕ್ಕೆ, ಖಂಡಿತವಾಗಿ ಸುಲಭ ಇಲ್ಲ. ಯಾರ ಸೇವೆ ಬೇಕಾದ್ರೆ ನೀವು ಮಾಡ್ಬೋದು ಈ ಪ್ರಪಂಚದಲ್ಲಿ, ಆದರೆ ಒಂದು ಗುರುವಿನ ಸೇವೆ ಮಾಡೋದುಂಟಲ್ಲ ತುಂಬ ಕಷ್ಟದ ವಿಚಾರ. ಯಾರ ಸೇವೆ ಬೇಕಾದರೆ ನೀವು ಮಾಡ್ಬೋದು, ಆದರೆ ಒಂದು ಗುರುವಿನ ಸೇವೆ ಮಾಡೋದು ತುಂಬ ಕಷ್ಟವಾದ ವಿಚಾರ. ಆ ಕಷ್ಟವಾದ ವಿಚಾರ ಯಾವಾಗ ಸೇವೆ ಮಾಡುವಾಗ ನಿಮಗೆ ಇಷ್ಟವಾಗ್ತದೋ ಆವಾಗ ಆ ಪ್ರಕೃತಿಯಿಂದ ಆ ಸತ್ಯ ಎಂಬುದು ನಿಮ್ಮನ್ನು ಕಾಪಾಡ್ತಾನೆ ಇರ್ತದೆ, ಯಾವುದೋ ಒಂದು ರೀತಿಯಲ್ಲಿ ಕಾಪಾಡ್ತದೆ. ಕಷ್ಟವಾದ ವಿಚಾರ ನೀವು ಇಷ್ಟವಾಗಿ ಮಾಡುವಾಗ ಭಗವಂತ ಇಷ್ಟಪಡ್ತಾನೆ ನಿಮ್ಮನ್ನು. ಕಷ್ಟ ಕಷ್ಟ ಅಂತ ಹೇಳಬೇಡಿ, ಇದೆಲ್ಲ ಅವನು ಕೊಟ್ಟ ಒಂದು ಪರೀಕ್ಷೆ, ಇದು ಅವನು ಕೊಟ್ಟ ಒಂದು ಸ್ಥಿತಿ. ಗುರು ಕಣ್ಣ ಮುಂದೆ ಸುಮ್ಮನೆ ಕಾಣುವುದಿಲ್ಲ, ಗುರು ಕಣ್ಣ ಮುಂದೆ ಸುಮ್ಮನೆ ಕಾಣುವುದಿಲ್ಲ, ಗುರುವಿನ ಸೇವೆ ಸುಮ್ಮನೆ ಮಾಡಲಿಕ್ಕೆ ಆಗುವುದಿಲ್ಲ, ಗುರುವಿನ ಹತ್ತಿರ ಬರಲಿಕ್ಕೆ ಸುಮ್ಮನೆ ಸುಮ್ಮನೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಸುಮ್ಮನೆ ಸುಮ್ಮನೆ ಬರೋದಾದರೆ ಲಕ್ಷಾಂತರ ಜನಗಳಿರ್ಬೋದು, ಭಕ್ತಾದಿಗಳು ಕೋಟ್ಯಾಂತರ ಜನಗಳಿರ್ಬೋದು, ಅದು ಸತ್ಯ ಅಲ್ಲ. ನಿಜ ಗುರುವಿನ ಹತ್ತಿರ ಇರುವುದು ಅಷ್ಟು ಸುಲಭ ವಿಚಾರವೇ ಅಲ್ಲ. ಅವ ಎಲ್ಲರನ್ನು ಓಡಿಸ್ತಾನೆ ಇರ್ತಾನೆ, ಸಾವಿರ ರೀತಿಯಲ್ಲಿ ಮನಸ್ಸು ನೋಯಿಸ್ತಾನೆ. ಯಾಕೆ? ಸಹಿಸಿಕೊಳ್ಳುವ ಗುಣ ಉಂಟಾ ಅಂತೇಳಿ. ಅವ ಮನಸ್ಸು ನೋಯಿಸುವುದಿಲ್ಲ. ಗುರು ಯಾರ ಮನಸ್ಸು ನೋಯಿಸುವುದಿಲ್ಲ, ನೋಯಿಸಲಿಕ್ಕೆ ಆಗುವುದಿಲ್ಲ ಅವನಿಂದ. ಅವನಿಗೆ ಸತ್ಯ ಗೊತ್ತಿರ್ತದೆ, ಅದು ನಿಮಗೆ ನೋಯಿಸಿದಾಗೆ ಕಾಣುತ್ತದೆ. ಅವ ಮನಸ್ಸು ನೋಯಿಸಿಬಿಟ್ಟಪ್ಪ, ನಾವು ಹೋದೆವು, ನಮ್ಮನ್ನು ಕಾದು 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 ಕಳಿಸೇ ಬಿಟ್ಟರು, ಅಯ್ಯೋ ನಮ್ಮ ಹತ್ರ ಮಾತಾಡಲೇ ಇಲ್ಲ, ನಮ್ಮ ಹತ್ರ ಏನು ಅಂತ ಕೇಳಲಿಲ್ಲ ಅಂತ. ಇದೆಲ್ಲ ಭಕ್ತರ ಒಳಗೆ, ಶಿಷ್ಯಂದ್ರ ಒಳಗೆ ಬರೋ ಥಾಟ್ಸ್ಗಳು, ಭಾವನೆಗಳು. ಇದು ರಾಂಗ್ ಅಂತ ಹೇಳೋದು. ನಿಜ ಗುರು ಆದವನು ಹಾಗೆ ಮಾಡ್ತಾನೆ ಅಂತ ಹೇಳಿದರೆ ನಮ್ಮ ನಿನ್ನಷ್ಟು ತಿದ್ದುತ್ತಾ ಇದ್ದಾನೆ, ನಮ್ಮ ನಿನ್ನಷ್ಟು ಸ್ಟ್ರಾಂಗ್ ಮಾಡ್ತಾ ಇದ್ದಾನೆ, ನಮ್ಮ ನಿನ್ನಷ್ಟು ಶಕ್ತಿಯನ್ನು ನಮಗೆ ಕರುಣಿಸ್ತಾ ಇದ್ದಾನೆ ಈ ಭಗವಂತ. ನಾವು ರೆಡಿಯಾಗುವ, ನಾವು ರೆಡಿಯಾಗುವ ಅಂತ ಹೇಳಿ ಹಂತ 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 ಮೇಲೆ ಎತ್ತಲಿಕ್ಕೆ ಆಗ್ತದೆ. ಕೊನೆಗೆ ಆ ಗುರು ಹೇಳ್ತಾನೆ, ಇವನ ಹತ್ರ ಎಲ್ಲ ಗುಣಗಳು ಉಂಟಪ್ಪ, ಇವನು ಈ ಪ್ರಪಂಚಕ್ಕೆ ಯೋಗ್ಯವಾದ ವ್ಯಕ್ತಿ, ಇವನಿಂದ ಪ್ರಪಂಚಕ್ಕೆ ಒಳ್ಳೆಯದಾಗ್ತದೆ, ಎಲ್ಲ ಜೀವರಾಶಿಗಳಿಗೆ ಒಳ್ಳೆಯದಾಗ್ತದೆ ಅಂತ ಹೇಳಿ ಅವನಿಗೊಂದು ಶುಭಾಶೀರ್ವಾದವನ್ನು ಮಾಡಿ ಪ್ರಪಂಚಕ್ಕೆ ಕೊಟ್ಟು ಬಿಡ್ತಾನೆ. ನಾವು ಇಟ್ಟುಕೊಳ್ಳುವುದಿಲ್ಲ, ಅವನಿಗೆ ಅದರ ಅವಶ್ಯಕತೆಯೂ ಇಲ್ಲ ಅವನಿಗೆ.
ಆಗ ಒಳ್ಳೆಯ ಆತ್ಮ ಅದು. ಆ ಆತ್ಮ ಎಲ್ಲಿ ಹೋಗಿ ಸೇರಬೇಕು ಅಲ್ಲಿ ಹೋಗಿ ಸೇರಲಿ ಅಂತೇಳಿ ಅವನು ಅನೇಕ ರೀತಿಯಲ್ಲಿ ಆ ಭಕ್ತರನ್ನು, ಶಿಷ್ಯನನ್ನು ದಾಟಿಸಲಿಕ್ಕೆ ಪ್ರಯತ್ನ ಪಡುವಾಗ ಆ ಶಿಷ್ಯನಿಗೆ ಗೊತ್ತಾಗುವುದಿಲ್ಲ, ಭಕ್ತನಿಗೆ ಗೊತ್ತಾಗುವುದಿಲ್ಲ. ಹಾಗೆ ಒಳ್ಳೊಳ್ಳೆ ಭಕ್ತರನ್ನು ಕಣ್ಣಿಗೆ ಕಾಣ್ತದೆ. ಆದ ಕಾರಣ ಈ ಸಂದೇಶ ಯಾಕೆ ಅಂತ ಹೇಳಿದರೆ, ನೀವು ಹೋಗುವ ಪಯಣದಲ್ಲಿ ಸ್ವಲ್ಪ ಇಂಥ ಪರೀಕ್ಷೆಗಳು, ಇಂಥ ವಿಚಾರಗಳೆಲ್ಲ ಗುರುಗಳ ವಿಚಾರದಲ್ಲಿ ಬರುವಾಗ ಬಿಟ್ಟು ಬಿಡಬೇಡಿ, ಗಟ್ಟಿಯಾಗಿ ಹಿಡ್ಕೊಳ್ಳಿ, ಇನ್ನಷ್ಟು ಮುಂದೆ ಹೋಗಲಿಕ್ಕೆ ಪ್ರಯತ್ನ ಪಡಿ. ಅದೆಷ್ಟು ಎತ್ತರಕ್ಕೆ ಹೋಗಿ ಮುಟ್ಟಿಸ್ತದೆ ಅಂತ ಹೇಳಿದರೆ ನಿಮಗೆ ಹೂವೇ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ಅನುಭವದ ಮಾತು. ಅರ್ಥ ಆಯ್ತಾ?
ಹೌದು.
ಶುಭವಾಗಲಿ. Thiruchitrambalam Guruve Sharanam.
Thiruchitrambalam. Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.